ಭೂಗತ ದೊರೆ MuthappaRai ಅವರ ಮಗ RickyRai ಅವರ ಶೂಟಿಂಗ್. ಸೊ ಅವರ ಮೇಲೆ ದಾಳಿ ಆಯಿತು ಅಂತ ಈಗೇನು ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಕೆಲವೊಂದು ಎವಿಡೆನ್ಸಸ್ ನನಗೆ ಕೆಲವು ಸೋರ್ಸ್ಗಳಿಂದ ಸಿಕ್ಕಿದ ನಂತರ ಅವ್ರು ನನಗೆ ಕೇಳ್ಕೊಳ್ತಾ ಇದ್ರು, ಸರ್ ಇದ್ರ ಬಗ್ಗೆ ನೀವು ಮಾತಾಡಿ, ಇದ್ರ ನಿಮ್ಮ ಅನಿಸಿಕೆಗಳನ್ನು, ವೈಜ್ಞಾನಿಕವಾದ ವಿಶ್ಲೇಷಣೆಗಳನ್ನು ತಿಳಿಸಿ ಅಂತ. ಸೊ ಆ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈ ಶೂಟಿಂಗ್ ನಡೆದಿದ್ದ ಸ್ಥಳ ಇದು ಅವ್ರ ಮನೆಯಿಂದ ಸ್ವಲ್ಪದೇ ದೂರದಲ್ಲಿದೆ. ಅಂದ್ರೆ ಇದರ ಅರ್ಥ ಇವರು ಮನೆಯಿಂದ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಸೊ ಅದು ಈ ಹಂತಕರಿಗೆ ತಿಳಿದಿದೆ ಅಂತ ಇದರಲ್ಲಿ ಒಂದು ದೃಢ ಬರುತ್ತೆ ಒಂದು. ಎರಡನೇದು, ಈಗ ಅಲ್ಲಿ ಡೋರ್ ಮೇಲೆ ಇರ್ತಕ್ಕಂಥ ಒಂದು ಬುಲೆಟ್ ಇಂಜುರೀಸ್, ಅಂದ್ರೆ ಬುಲೆಟ್ ಮಾರ್ಕ್ಸ್ ಅಂತ ಏನ್ ಹೇಳ್ತೀವಿ ಅದು. ಸೊ ಈ ಡೋರ್ ಮೇಲೆ, ಇದು ರೈಟ್ ಸೈಡ್ ಡೋರು, ಸೊ ಇದು ನೋಡ್ಬೇಕು, ಆ ಗ್ಲಾಸು ಸಹ ಎಲ್ಲ ಒಡೆದೋಗಿದೆ. ಸೊ ಇದರಲ್ಲಿ ಎರಡು ಬುಲೆಟ್ ಉಂಡು ಕಾಣಿಸ್ತಾ ಇದೆ. ಒಂದು ಎರಡು ಬುಲೆಟ್ ಡಿಫೆಕ್ಟ್ಸ್ ಅಂತೀವೇನು, or the bullet striking surface, ಇದು ಆಚೆಯಿಂದ ಒಡೆದಿರ್ತಕ್ಕಂಥ ಬುಲೆಟ್ ಮಾರ್ಕ್ಸ್. ಒಂದು ಈ ದೊಡ್ಡ ರಂಧ್ರ ಏನ್ ಕಾಣಿಸ್ತಾ ಇದೆ, that is possibly because of the size and the shape. ಇದರಲ್ಲಿ it's an entry wound, entry shot, but ಅದರದ್ದು ಏನು ಆ ಡೈಮೆನ್ಷನ್ ಅನ್ನ ನೋಡ್ತಾ ಇದ್ರೆ it is possibly by a shot gun, not by a rif rifled weapon like pistol or revolver ಅಲ್ಲ. ಇದು shot gun bullet entrance defect ಅಂತ ಹೇಳ್ತೀವಿ ನಾವು. ಸೊ ಇದನ್ನ ಹೋಲಿಕೆ ಮಾಡಿ ಒಳಗ್ ನೋಡಿದಾಗ ಒಳಗ್ ನೋಡಿದಾಗ ನಿಮ್ಗೆ ಕಾಣಿಸುತ್ತೆ, ಆ ರೈಟ್ ಸೈಡ್ ಸೀಟ್ ನೋಡಿ, ಅಲ್ಲಿ ಮಲ್ಟಿಪಲ್ ಸಣ್ಣ ಸಣ್ಣ ರಂಧ್ರಗಳು ಕಾಣಿಸುತ್ತೆ. That indicates the pellets being impregnated on the right side seat ಒಂದು. ಎರಡನೇದು, ಇದರ ಮೇಲೆ ಒಂದು ಇನ್ನೊಂದು ಬುಲೆಟ್ ಇಂದು ಒಂದು ಮಾರ್ಕ್ ಕಾಣಿಸ್ತಾ ಇದೆ. ಇದು ಒಂದು ಕ್ಲೋಸ್ ಅಬ್ಸರ್ವೇಷನ್ ಅಲ್ಲಿ ನೋಡಿದ್ರೆ ಅಲ್ಲೊಂದು, that is not by shot gun, it is by possibly pistol or revolver. ಇದು ಎರಡು ವಿಶ್ಲೇಷಣೆ ಮಾಡ್ಬೋದು. ಈ bullet entrance impact on the right side door. ಇದರಲ್ಲಿ ಇನ್ನೊಂದೇನು ಹೇಳ್ಬೋದು, ಆ ಗ್ಲಾಸ್ ಒಡೆದಿದೆ ನೋಡಿ, ಅದರಲ್ಲಿ ಗ್ಲಾಸ್ ಒಡೆದಿರೋ ಕಾರಣದಿಂದ ಹೇಳ್ಬೋದು. ಯಾಕಂದ್ರೆ ಈ ಎರಡು ಏನು ಬುಲೆಟ್ ಇಂಪ್ಯಾಕ್ಟ್ ಕಾಣಿಸ್ತಾ ಇದೆ, ಇದು ಗ್ಲಾಸ್ಗೆ ಹೊಕ್ಕಿರೋದಲ್ಲ, ಇದು ಡೋರ್ಗೆ ನಿಮ್ಗೆ ಕಾಣಿಸ್ತಾ ಇರೋದು. ಮೂರನೇದು ಗ್ಲಾಸ್ಗೆ ಯಾಕೆ ಹೋಗ್ತಿದೆ ಅಂತ ಹೇಳಿದ್ರೆ ಗ್ಲಾಸ್ ಒಡೆದೋಗಿದೆ. ಸೊ ಅದರಿಂದ third bullet is the another possibility. ಅದು ಇದು ಆ ಲೆಫ್ಟ್ ಸೈಡ್ ಡೋರ್ ಇದೆ ನೋಡಿ, ಪ್ಯಾಸೆಂಜರ್ ಸೀಟ್ ಇದೆ ಅಲ್ಲ, left side passenger seat, back back seat. So ಅದರದ ಡೋರ್ ನೋಡಿ, ಇಲ್ಲಿ ಆ ಲೆಡ್ ಪ್ರೊಜೆಕ್ಟೈಲ್ ಅಂತೀವಿ, ಇಲ್ಲ ಡಿಫಾರ್ಮ್ಡ್ ಬುಲೆಟ್ ಬುಲೆಟ್ ಅಂತೀವಿ, ಅದು ನೋಡಿ ಇಲ್ಲಿ ರಿಕವರ್ ಆಗಿರ್ತಕ್ಕಂಥದ್ದು. ಇದಲ್ಲದೆ ಈ ಗ್ಲಾಸ್ ಇಂದ ಹೋಗಿ ಆ ಒಂದು ಲೆಫ್ಟ್ ಡೋರ್ಗೆ ಹೊಕ್ಕಿರೋ ಮುಂಚೆ ಇದು ಒಂದು ಅವರ RickyRai ಮೂಗಿಗೆ ಒಡೆದು, that we call it as scratching through the nose tip, ಇಲ್ಲ ಅಂದ್ರೆ smearing through the nose tip, ಅಲ್ದ ಮೂಗಿಗೆ ಒಡೆದು ತದನಂತರ ಅದು ಹೋಗಿ ಆ ಲೆಫ್ಟ್ ಡೋರ್ಗೆ ಹೋಗಿದೆ. ಸೊ ಇದರಿಂದ ಒಂದು ಕನ್ಫರ್ಮ್ ಆಗತ್ತೆ, RickyRai ಅವರೇ ಇದಕ್ಕೆ ಟಾರ್ಗೆಟ್ ಇದ್ರು. ಅವರ ಬಲಭಾಗದ ಕೈಗೆ, ಆ ಬಲಭಾಗದ ರೈಟ್ ಆರ್ಮ್ ಅಂತ ಹೇಳ್ತೀವಿ, ಅಲ್ಲಿ ಒಂದು ಪಾಸಿಬಲಿ ಬುಲೆಟ್ ಒಳಗೋಗಿ ಸೇರ್ಕೊಂಡಿದೆ, ಇಲ್ಲ ಅಂದ್ರೆ ಈ ಪೆಲೆಟ್ ಶಾರ್ಟ್ ಗನ್ ಇಂದ ಪೆಲೆಟ್ಸ್ ಬರುತ್ತೆ, ಸೊ ಅದು ಹೋಗಿ ಅಲ್ಲಿ ಹೋಗಿದೆ. ಅದರ ಗಾಯಗಳನ್ನು ನೀವು ಇದರಲ್ಲೇ ನೋಡಬಹುದು. ಸೊ ಇದರೆಲ್ಲ ಆಧಾರದಿಂದ ಒಂದು ನಾವು ಕನ್ಫರ್ಮ್ ಮಾಡೋದು ಹೇಳೋದಂದ್ರೆ, ಇದರಲ್ಲಿ ಎರಡು ತರ ಆಯುಧಗಳು ಯೂಸ್ ಆಗಿದೆ. ಒಂದು ಶಾರ್ಟ್ ಗನ್, ಇನ್ನೊಂದು ಪಿಸ್ಟಲ್ ಅಥವಾ ರಿವಾಲ್ವರ್. ಅಂದ್ರೆ ಇದರಲ್ಲಿ ಹಂತಕರ ಮಿನಿಮಮ್ ಇಬ್ರು ಹಂತಕರು ಈ ಘಟನೆಯಲ್ಲಿ ಭಾಗಿಯಾದಾರೆ ಅಂತ ರುಜುವಾತಾಗತ್ತೆ. ಇನ್ನೊಂದು ನೋಡಿ, ಒಂದು ಕಾರ್ಟ್ರಿಜ್ ರಿಕವರ್ ಆಗಿದೆ. ಅದು ಒಂದು ಆ ಸಮೀಪದಲ್ಲಿ ಒಂದು ಕಾರ್ಟ್ರಿಜ್ ಮತ್ತೆ ಒಂದು ಫೋನ್. ಸೊ ಆ ಕಾರ್ಟ್ರಿಜು ಈ ಶಾರ್ಟ್ ಗನ್ಗೆ ಬಳಕೆ ಮಾಡಿರ್ತಕ್ಕಂಥ ಕಾರ್ಟ್ರಿಜ್ ಅಂತಾನು ರುಜುವಾಗತ್ತೆ. ಸೊ ಇದರದೆಲ್ಲದಕ್ಕಿಂತ ತಾತ್ಪರ್ಯ ಇಷ್ಟೇ, ಈ ಕೇಸ್ನಲ್ಲಿ ಮುಖ್ಯವಾಗಿ ಡ್ರೈವರ್ ಅಲ್ಲಿ ಸೀಟ್ ಮೇಲೆ ಮಾಡಿರ್ತಕ್ಕಂಥ ದಾಳಿ, ಬಟ್ ಕಾರ್ ಮೂವ್ ಆಗಿರೋದ್ರಿಂದ ಅವ್ರು ಎಸ್ಕೇಪ್ ಆಗಿದ್ದಾರೆ. ಪ್ಲಸ್ ಇಲ್ಲ ತಲೆ ಕೆಳಗ್ ಮಾಡ್ಕೊಳ್ಳೋದು, ಇಲ್ಲ ಅವ್ರು ಶೂಟ್ ಮಾಡ್ತಿರೋಂತ ಗೊತ್ತಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ ಹೋದಾಗ ಮಾತ್ರ ಅವರು ಇದರಿಂದ ಅವರು ಮಿಸ್ ಆಗಿದ್ದಾರೆ. ಎಲ್ಲದಕ್ಕಿಂತ ತುಂಬಾ ಮಹತ್ವದಂದ್ರೆ ಇದು ಎಷ್ಟು ದೂರದಿಂದ ಫೈರ್ ಮಾಡಿದ್ದಾರೆ ನೋಡಿ. ಬೇಸ್ಡ್ ಆನ್ this, ಈ ರೈಟ್ ಡೋರ್ ಮೇಲೆ ಇರ್ತಕ್ಕಂಥ ಬುಲೆಟ್ ಮಾರ್ಕ್ಸ್ ಏನಿದೆ, ಇದರ ಆಧಾರದ ಮೇಲೆ ಒಂದು ರುಜುವಾಗತ್ತ ರುಜುವಾತಾಗತ್ತೆ. ಇದು ಮ್ಯಾಕ್ಸಿಮಮ್ ಒಂದು ಐದರಿಂದ ಏಳು ಎಂಟು ಅಡಿ, ಅಂದ್ರೆ ಮ್ಯಾಕ್ಸಿಮಮ್ ಟೂ ಮೀಟರ್ಸ್, ಎರಡು ಮೀಟರ್ಸ್ ಒಳಗಡೆ ಅಷ್ಟು ಕ್ಲೋಸ್. ಇದು will call it as close range. So close range ನಲ್ಲಿ ಶೂಟ್ ಮಾಡಿದ್ದಾರೆ. ಈ ಘಟನೆಯ ಉದ್ದೇಶ ಏನ್ ಕಂಡು ಬರುತ್ತೆ ನೋಡಿ. ಇದರ ಉದ್ದೇಶ ಇದೇನು ಭಯಪಡಿಸ್ಲಿಕ್ಕೆ ಅಂತ ಅದೆಲ್ಲ ಸುಳ್ಳು ನೋಡಿ. ಈ ಉದ್ದೇಶ it is a targeted killing attempt. ಅಂದ್ರೆ RickyRai ಅವರಿಗೆ ಸಾಯಿಸ್ಲಿಕ್ಕೋಸ್ಕರನೇ ಮಾಡಿರ್ತಕ್ಕಂಥ ಇದು ಒಂದು ಪ್ರತನ ಪ್ರಯತ್ನ. ಆ ಪ್ರಯತ್ನದಲ್ಲಿ ಇವರು ವಿಫಲ ಆಗಿದ್ದಾರೆ.